ನಮಸ್ಕಾರ ವೀಕ್ಷಕರೇ, ಇಂದು ನಾವು ತಂದಿರುವ ಈ ಸುದ್ದಿ ದೇಶದ ಕೋಟ್ಯಾಂತರ ಉದ್ಯೋಗಿಗಳ ಹಣಕಾಸು ಭದ್ರತೆಗೆ ನೇರವಾಗಿ ಸಂಬಂಧಿಸಿದ ಅತ್ಯಂತ ಮಹತ್ವದ ಬೆಳವಣಿಗೆ. ಉದ್ಯೋಗ ಜೀವನದಲ್ಲಿ ಪ್ರತಿಯೊಬ್ಬ ಕಾರ್ಮಿಕ, ನೌಕರ ಮತ್ತು ಖಾಸಗಿ ವಲಯದ ಉದ್ಯೋಗಿಗೆ ಅತ್ಯಂತ ಮುಖ್ಯವಾದ ಒಂದು ಭದ್ರತಾ ವ್ಯವಸ್ಥೆ ಎಂದರೆ ಉದ್ಯೋಗ ಭವಿಷ್ಯ ನಿಧಿ. ಕೆಲಸ ಮಾಡುವ ಅವಧಿಯಲ್ಲಿ ಸ್ವಲ್ಪ ಸ್ವಲ್ಪ ಹಣವನ್ನು ಉಳಿತಾಯವಾಗಿ ಸಂಗ್ರಹಿಸಿ ನಿವೃತ್ತಿಯ ನಂತರ ಅಥವಾ ತುರ್ತು ಸಂದರ್ಭಗಳಲ್ಲಿ ಆ ಹಣ ನಮ್ಮ ನೆರವಿಗೆ ಬರಬೇಕು ಎಂಬ ಉದ್ದೇಶದಿಂದ ಈ ವ್ಯವಸ್ಥೆಯನ್ನು ಜಾರಿಗೆ ತರಲಾಗಿದೆ. ಈ ಉದ್ಯೋಗ ಭವಿಷ್ಯ ನಿಧಿಯನ್ನು ನಿರ್ವಹಿಸುವ ಪ್ರಮುಖ ಸಂಸ್ಥೆಯೇ ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್. ಈ ಸಂಸ್ಥೆಯನ್ನು ಸಂಕ್ಷಿಪ್ತವಾಗಿ ಇಪಿಎಫ್ ಸಂಸ್ಥೆ ಎಂದು ಕರೆಯಲಾಗುತ್ತದೆ. ವರ್ಷಗಳಿಂದಲೂ ಈ ಸಂಸ್ಥೆ ಉದ್ಯೋಗಿಗಳ ಹಿತದೃಷ್ಟಿಯಿಂದ ಹಲವು ನಿಯಮಗಳನ್ನು ಜಾರಿಗೆ ತಂದಿದೆ. ಆದರೆ ಈ ನಿಯಮಗಳ ಸಂಕೀರ್ಣತೆಯಿಂದಾಗಿ ಅನೇಕ ಉದ್ಯೋಗಿಗಳು ತಮ್ಮದೇ ಹಣವನ್ನು ಪಡೆಯಲು ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿದ್ದರು. ಪಿಎಫ್ ಹಣ ಹಿಂಪಡೆಯುವಾಗ ದಾಖಲೆಗಳ ಕೊರತೆ, ಸೇವಾ ಅವಧಿ ನಿಯಮಗಳು, ಬೇರೆ ಬೇರೆ ಕಾರಣಗಳಿಗೆ ಬೇರೆ ಬೇರೆ ಷರತ್ತುಗಳು, ತಾಂತ್ರಿಕ ದೋಷಗಳು ಮತ್ತು ಆನ್ಲೈನ್ ಕ್ಲೇಮ್ ತಿರಸ್ಕಾರ ಇವುಗಳಿಂದ ಉದ್ಯೋಗಿಗಳು ಬೇಸತ್ತು ಹೋಗಿದ್ದರು. ಹಲವು ತಿಂಗಳುಗಳ ಕಾಲ ಹಣಕ್ಕಾಗಿ ಕಾಯುವ ಪರಿಸ್ಥಿತಿಯೂ ಇತ್ತು. ಈ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ನೀಡುವ ಉದ್ದೇಶದಿಂದ ಉದ್ಯೋಗ ಭವಿಷ್ಯ ನಿಧಿ ಸಂಸ್ಥೆಯು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೊಸ ನಿಯಮಗಳನ್ನು ಜಾರಿಗೆ ತಂದಿದೆ. ಈ ಹೊಸ ನಿಯಮಗಳು ಸಂಪೂರ್ಣವಾಗಿ ಉದ್ಯೋಗಿಗಳ ನೆರವಿಗೆ ನಿಂತಿವೆ ಎಂದು ಹೇಳಬಹುದು. ಈ ಹೊಸ ನಿಯಮಗಳ ಪ್ರಮುಖ ಉದ್ದೇಶವೇ ಒಂದು, ಉದ್ಯೋಗಿಯದೇ ಆದ ಹಣವನ್ನು ಉದ್ಯೋಗಿಗೆ ಸುಲಭವಾಗಿ, ವೇಗವಾಗಿ ಮತ್ತು ಪಾರದರ್ಶಕವಾಗಿ ತಲುಪಿಸುವುದು. ಅದಕ್ಕಾಗಿ ಹಿಂದೆ ಇದ್ದ ಹದಿಮೂರು ವಿಭಿನ್ನ ನಿಯಮಗಳು ಮತ್ತು ಷರತ್ತುಗಳನ್ನು ರದ್ದುಪಡಿಸಿ ಕೇವಲ ಐದು ಪ್ರಮುಖ ವಿಭಾಗಗಳ ಅಡಿಯಲ್ಲಿ ಎಲ್ಲಾ ಹಿಂಪಡೆಯುವಿಕೆ ನಿಯಮಗಳನ್ನು ಒಗ್ಗೂಡಿಸಲಾಗಿದೆ. ಈ ಬದಲಾವಣೆ ಉದ್ಯೋಗಿಗಳಿಗೆ ದೊಡ್ಡ ಮಟ್ಟದ ರಿಲೀಫ್ ನೀಡಿದೆ. ಕಾರಣ, ಈಗ ಪಿಎಫ್ ಹಣ ಹಿಂಪಡೆಯುವ ಪ್ರಕ್ರಿಯೆ ಅರ್ಥ ಮಾಡಿಕೊಳ್ಳಲು ಸುಲಭವಾಗಿದೆ. ಯಾವ ಸಂದರ್ಭದಲ್ಲಿ ಎಷ್ಟು ಹಣ ಸಿಗುತ್ತದೆ, ಎಷ್ಟು ಅವಧಿಯ ಸೇವೆ ಅಗತ್ಯ, ಯಾವ ದಾಖಲೆ ಬೇಕು ಎಂಬುದು ಈಗ ಸ್ಪಷ್ಟವಾಗಿದೆ. ಇದೀಗ ಈ ಹೊಸ ನಿಯಮಗಳ ಬಗ್ಗೆ ಒಂದೊಂದಾಗಿ ವಿವರವಾಗಿ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ಭಾಗಶಃ ಪಿಎಫ್ ಹಣ ಹಿಂಪಡೆಯುವಿಕೆ ಕುರಿತು ಮಹತ್ವದ ಬದಲಾವಣೆ ಮಾಡಲಾಗಿದೆ. ಹಿಂದಿನ ದಿನಗಳಲ್ಲಿ ಪ್ರತಿ ಕಾರಣಕ್ಕೂ ಬೇರೆ ಬೇರೆ ಕನಿಷ್ಠ ಸೇವಾ ಅವಧಿಯಿತ್ತು. ಕೆಲವೊಂದು ಕಾರಣಗಳಿಗೆ ಐದು ವರ್ಷ, ಕೆಲವಕ್ಕೆ ಏಳು ವರ್ಷ, ಇನ್ನೂ ಕೆಲವಕ್ಕೆ ಹತ್ತು ವರ್ಷಗಳ ಸೇವೆ ಕಡ್ಡಾಯವಾಗಿತ್ತು. ಇದರಿಂದ ಉದ್ಯೋಗಿಗಳು ಗೊಂದಲಕ್ಕೀಡಾಗುತ್ತಿದ್ದರು. ಆದರೆ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬಂದ ಹೊಸ ನಿಯಮಗಳ ಪ್ರಕಾರ ಹೆಚ್ಚಿನ ಭಾಗಶಃ ಹಿಂಪಡೆಯುವಿಕೆಗಳಿಗೆ ಕನಿಷ್ಠ ಸೇವಾ ಅವಧಿಯನ್ನು ಕೇವಲ ಹನ್ನೆರಡು ತಿಂಗಳಿಗೆ ನಿಗದಿಪಡಿಸಲಾಗಿದೆ. ಅಂದರೆ ಒಂದು ವರ್ಷ ಸೇವೆ ಪೂರ್ಣಗೊಳಿಸಿದ ಉದ್ಯೋಗಿಯೇ ಈಗ ಹಲವು ಅಗತ್ಯಗಳಿಗೆ ಪಿಎಫ್ ಹಣವನ್ನು ಹಿಂಪಡೆಯಲು ಅರ್ಹನಾಗುತ್ತಾನೆ.
ಇದು ವಿಶೇಷವಾಗಿ ಹೊಸ ಉದ್ಯೋಗಿಗಳಿಗೆ ಮತ್ತು ಖಾಸಗಿ ವಲಯದಲ್ಲಿ ಕೆಲಸ ಮಾಡುವ ಯುವ ಉದ್ಯೋಗಿಗಳಿಗೆ ದೊಡ್ಡ ನೆರವಾಗಿದೆ. ಕೆಲಸ ಆರಂಭಿಸಿದ ಕೆಲವೇ ವರ್ಷಗಳಲ್ಲಿ ವೈದ್ಯಕೀಯ ತುರ್ತು ಪರಿಸ್ಥಿತಿ, ಕುಟುಂಬದ ಅಗತ್ಯ ಅಥವಾ ಶಿಕ್ಷಣ ವೆಚ್ಚ ಎದುರಾದರೆ ಈಗ ಪಿಎಫ್ ಹಣವನ್ನು ಬಳಸಿಕೊಳ್ಳಬಹುದು. ಎರಡನೆಯದಾಗಿ, ಹಿಂಪಡೆಯುವ ಮೊತ್ತದ ಪ್ರಮಾಣದಲ್ಲಿ ಮಹತ್ವದ ಬದಲಾವಣೆ ಮಾಡಲಾಗಿದೆ. ಹೊಸ ನಿಯಮಗಳ ಪ್ರಕಾರ ಪಿಎಫ್ ಖಾತೆಯಲ್ಲಿರುವ ಉದ್ಯೋಗಿಯ ಕೊಡುಗೆ, ಉದ್ಯೋಗದಾತನ ಕೊಡುಗೆ ಮತ್ತು ಇದುವರೆಗೆ ಬಂದಿರುವ ಬಡ್ಡಿಯನ್ನು ಸೇರಿಸಿ ಒಟ್ಟು ಮೊತ್ತವನ್ನು ಲೆಕ್ಕಹಾಕಲಾಗುತ್ತದೆ. ಈ ಒಟ್ಟು ಮೊತ್ತದಲ್ಲಿ ಸದಸ್ಯರು ತಮ್ಮ ಪಿಎಫ್ ಬ್ಯಾಲೆನ್ಸ್ನ ಎಪ್ಪತ್ತೈದು ಶೇಕಡಾವರೆಗೆ ಹಣವನ್ನು ಹಿಂಪಡೆಯಬಹುದು. ಹಿಂದಿನ ನಿಯಮಗಳಲ್ಲಿ ಈ ಪ್ರಮಾಣ ಕಡಿಮೆಯಾಗಿದ್ದು, ಕೆಲವೊಮ್ಮೆ ಉದ್ಯೋಗಿಯದೇ ಆದ ಹಣವು ಸಂಪೂರ್ಣವಾಗಿ ಲಭ್ಯವಾಗುತ್ತಿರಲಿಲ್ಲ. ಆದರೆ ಈಗ ಹೆಚ್ಚಿನ ಮೊತ್ತವನ್ನು ಹಿಂಪಡೆಯಲು ಅವಕಾಶ ನೀಡಲಾಗಿದೆ. ಮೂರನೆಯದಾಗಿ, ಕೆಲವು ನಿರ್ದಿಷ್ಟ ಸಂದರ್ಭಗಳಲ್ಲಿ ಶೇಕಡಾ ನೂರರಷ್ಟು ಪಿಎಫ್ ಹಣವನ್ನು ಹಿಂಪಡೆಯಲು ಅವಕಾಶ ಕಲ್ಪಿಸಲಾಗಿದೆ. ಈ ನಿಯಮ ಉದ್ಯೋಗಿಗಳ ಜೀವನದ ಪ್ರಮುಖ ಹಂತಗಳನ್ನು ಗಮನದಲ್ಲಿಟ್ಟುಕೊಂಡು ರೂಪಿಸಲಾಗಿದೆ. ಹೊಸ ನಿಯಮಗಳ ಪ್ರಕಾರ ಕೆಳಗಿನ ಐದು ಪ್ರಮುಖ ಸಂದರ್ಭಗಳಲ್ಲಿ ಉದ್ಯೋಗ ಭವಿಷ್ಯ ನಿಧಿಯ ಸಂಪೂರ್ಣ ಹಣವನ್ನು ಹಿಂಪಡೆಯಬಹುದು. ಮೊದಲನೆಯದು, ಸ್ವಂತ ಅಥವಾ ಕುಟುಂಬದ ಸದಸ್ಯರ ವೈದ್ಯಕೀಯ ಚಿಕಿತ್ಸೆ. ಗಂಭೀರ ಕಾಯಿಲೆ, ಶಸ್ತ್ರಚಿಕಿತ್ಸೆ, ದೀರ್ಘಕಾಲ ಚಿಕಿತ್ಸೆ ಇಂತಹ ಸಂದರ್ಭಗಳಲ್ಲಿ ಹಣದ ಅಗತ್ಯ ತಕ್ಷಣ ಎದುರಾಗುತ್ತದೆ. ಇಂತಹ ಸಂದರ್ಭಗಳಲ್ಲಿ ಈಗ ಉದ್ಯೋಗಿ ಶೇಕಡಾ ನೂರರಷ್ಟು ಪಿಎಫ್ ಹಣವನ್ನು ಹಿಂಪಡೆಯಬಹುದು. ಎರಡನೆಯದು, ಸ್ವಂತ ಅಥವಾ ಮಕ್ಕಳ ಶಿಕ್ಷಣ. ಉನ್ನತ ಶಿಕ್ಷಣ, ವೃತ್ತಿಪರ ಕೋರ್ಸುಗಳು, ವಿದೇಶಿ ಶಿಕ್ಷಣ ಇವುಗಳಿಗೆ ಹೆಚ್ಚಿನ ವೆಚ್ಚ ಬೇಕಾಗುತ್ತದೆ. ಈ ಕಾರಣಕ್ಕಾಗಿ ಪಿಎಫ್ ಹಣವನ್ನು ಬಳಸಿಕೊಳ್ಳಲು ಅವಕಾಶ ನೀಡಲಾಗಿದೆ. ಮೂರನೆಯದು, ಮದುವೆ. ಉದ್ಯೋಗಿಯ ಸ್ವಂತ ಮದುವೆಯಾಗಿರಲಿ ಅಥವಾ ಮಕ್ಕಳ ಮದುವೆಯಾಗಿರಲಿ, ಈ ಮಹತ್ವದ ಜೀವನ ಘಟನೆಯ ಸಂದರ್ಭದಲ್ಲಿ ಪಿಎಫ್ ಹಣವನ್ನು ಸಂಪೂರ್ಣವಾಗಿ ಹಿಂಪಡೆಯಬಹುದು. ನಾಲ್ಕನೆಯದು, ಮನೆ ಖರೀದಿ, ಮನೆ ನಿರ್ಮಾಣ ಅಥವಾ ಮನೆ ಸಾಲ ಮರುಪಾವತಿ. ಸ್ವಂತ ಮನೆ ಹೊಂದುವುದು ಪ್ರತಿಯೊಬ್ಬರ ಕನಸು. ಈ ಕನಸನ್ನು ನನಸು ಮಾಡಿಕೊಳ್ಳಲು ಪಿಎಫ್ ಹಣವನ್ನು ಬಳಸಿಕೊಳ್ಳಲು ಹೊಸ ನಿಯಮಗಳು ಹೆಚ್ಚಿನ ಅವಕಾಶ ನೀಡಿವೆ. ಐದನೆಯದು, ವಿಶೇಷ ಮತ್ತು ಅನಿವಾರ್ಯ ಸಂದರ್ಭಗಳು. ಪ್ರಕೃತಿ ವಿಕಾರ, ಉದ್ಯೋಗಿಯ ಶಾಶ್ವತ ಅಂಗವೈಕಲ್ಯ ಅಥವಾ ಇತರ ಅನಿರೀಕ್ಷಿತ ಪರಿಸ್ಥಿತಿಗಳಲ್ಲಿ ವಿಶೇಷ ಅನುಮತಿ ನೀಡಿ ಪೂರ್ಣ ಹಣ ಹಿಂಪಡೆಯಲು ಅವಕಾಶ ನೀಡಬಹುದು. ಆದರೆ ಈ ಎಲ್ಲಾ ಸಡಿಲಿಕೆಗಳ ನಡುವೆಯೂ ಉದ್ಯೋಗ ಭವಿಷ್ಯ ನಿಧಿ ಸಂಸ್ಥೆಯು ನಿವೃತ್ತಿ ಭದ್ರತೆಯನ್ನು ಮರೆಯಲಿಲ್ಲ. ನಿವೃತ್ತಿಯ ನಂತರ ಉದ್ಯೋಗಿಗೆ ಆರ್ಥಿಕ ಭದ್ರತೆ ಇರಬೇಕು ಎಂಬ ಕಾರಣಕ್ಕಾಗಿ ಒಂದು ಪ್ರಮುಖ ನಿಯಮವನ್ನು ಉಳಿಸಿಕೊಂಡಿದೆ. ಅದೇನೆಂದರೆ, ಪಿಎಫ್ ಖಾತೆಯ ಕನಿಷ್ಠ ಇಪ್ಪತ್ತೈದು ಶೇಕಡ ಮೊತ್ತವನ್ನು ಕಡ್ಡಾಯವಾಗಿ ಉಳಿಸಬೇಕು ಎಂಬ ನಿಯಮ. ಇದರಿಂದ ಉದ್ಯೋಗಿಗಳು ಪದೇ ಪದೇ ಪಿಎಫ್ ಹಣವನ್ನು ಸಂಪೂರ್ಣವಾಗಿ ಹಿಂಪಡೆಯುವುದನ್ನು ನಿಯಂತ್ರಿಸಲಾಗುತ್ತದೆ. ದೀರ್ಘಾವಧಿಯಲ್ಲಿ ಬಡ್ಡಿಯ ಲಾಭ ಸಿಗಬೇಕು ಮತ್ತು ನಿವೃತ್ತಿಯ ಸಮಯದಲ್ಲಿ ಕನಿಷ್ಠ ಮೊತ್ತ ಲಭ್ಯವಾಗಬೇಕು ಎಂಬುದಿದರ ಉದ್ದೇಶ.
ಇದೀಗ ಉದ್ಯೋಗ ಕಳೆದುಕೊಂಡವರ ವಿಷಯಕ್ಕೆ ಬರೋಣ. ಕೆಲಸ ಕಳೆದುಕೊಳ್ಳುವುದು ಯಾವುದೇ ಉದ್ಯೋಗಿಗೆ ದೊಡ್ಡ ಆಘಾತ. ಆದಾಯ ಇಲ್ಲದ ಸಂದರ್ಭದಲ್ಲಿ ಹಣದ ಅಗತ್ಯ ಹೆಚ್ಚಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಹೊಸ ನಿಯಮಗಳು ಕೆಲಸ ಕಳೆದುಕೊಂಡ ಉದ್ಯೋಗಿಗಳಿಗೆ ಸಹಾನುಭೂತಿಯ ದೃಷ್ಟಿಯಿಂದ ರೂಪಿಸಲಾಗಿದೆ. ಹೊಸ ನಿಯಮಗಳ ಪ್ರಕಾರ ಕೆಲಸ ಕಳೆದುಕೊಂಡ ವ್ಯಕ್ತಿ ತನ್ನ ಪಿಎಫ್ ಖಾತೆಯ ಎಪ್ಪತ್ತೈದು ಶೇಕಡ ಹಣವನ್ನು ತಕ್ಷಣವೇ ಹಿಂಪಡೆಯಲು ಅವಕಾಶ ಇರುತ್ತದೆ. ಉಳಿದ ಇಪ್ಪತ್ತೈದು ಶೇಕಡ ಹಣವನ್ನು ಒಂದು ವರ್ಷದ ನಂತರ ಹಿಂಪಡೆಯಲು ಅವಕಾಶ ನೀಡಲಾಗಿದೆ. ಆದರೆ ಕೆಲವೊಂದು ವಿಶೇಷ ಸಂದರ್ಭಗಳಲ್ಲಿ ಪೂರ್ಣ ಪಿಎಫ್ ಹಣವನ್ನು ಕೂಡ ಹಿಂಪಡೆಯಲು ಅವಕಾಶ ನೀಡಲಾಗುತ್ತದೆ. ಈ ಎಲ್ಲಾ ಬದಲಾವಣೆಗಳ ನಡುವೆಯೂ ನೌಕರರ ಪಿಂಚಣಿ ಯೋಜನೆಗೆ ಸಂಬಂಧಿಸಿದ ನಿಯಮಗಳಲ್ಲಿ ಯಾವುದೇ ಬದಲಾವಣೆ ಮಾಡಲಾಗಿಲ್ಲ ಎಂಬುದನ್ನು ಇಲ್ಲಿ ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು. ಉದ್ಯೋಗ ಭವಿಷ್ಯ ನಿಧಿ ಮತ್ತು ನೌಕರರ ಪಿಂಚಣಿ ಯೋಜನೆ ಎರಡೂ ವಿಭಿನ್ನವಾಗಿದ್ದು, ಪಿಂಚಣಿ ಯೋಜನೆ ನಿವೃತ್ತಿಯ ನಂತರದ ಮಾಸಿಕ ಆದಾಯಕ್ಕೆ ಸಂಬಂಧಿಸಿದೆ. ನೌಕರರ ಪಿಂಚಣಿ ಯೋಜನೆಯ ಪ್ರಕಾರ ಹತ್ತು ವರ್ಷ ಸೇವೆ ಪೂರ್ಣಗೊಳ್ಳುವ ಮೊದಲು ಉದ್ಯೋಗಿ ತನ್ನ ಪಿಂಚಣಿ ಮೊತ್ತವನ್ನು ಹಿಂಪಡೆಯಬಹುದು. ಆದರೆ ನಿವೃತ್ತಿಯ ನಂತರ ಮಾಸಿಕ ಪಿಂಚಣಿ ಪಡೆಯಲು ಕನಿಷ್ಠ ಹತ್ತು ವರ್ಷಗಳ ಮಾಧ್ಯಮತ್ವ ಕಡ್ಡಾಯವಾಗಿದೆ. ಇದೀಗ ಒಂದು ಕಲ್ಪಿತ ಉದಾಹರಣೆಯನ್ನು ಗಮನಿಸೋಣ. ಬೆಂಗಳೂರು ನಗರದಲ್ಲಿ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುವ ಅನಿಲ್ ಎಂಬ ಯುವ ಉದ್ಯೋಗಿ ಮೂರು ವರ್ಷಗಳಿಂದ ಪಿಎಫ್ ಸದಸ್ಯನಾಗಿದ್ದಾನೆ. ಅವನಿಗೆ ಅಕಸ್ಮಾತ್ತಾಗಿ ಕುಟುಂಬದಲ್ಲಿ ವೈದ್ಯಕೀಯ ತುರ್ತು ಪರಿಸ್ಥಿತಿ ಎದುರಾಗಿದೆ. ಹಿಂದಿನ ನಿಯಮಗಳಿದ್ದರೆ ಅವನು ಹಣ ಹಿಂಪಡೆಯಲು ಅರ್ಹನಾಗುತ್ತಿರಲಿಲ್ಲ. ಆದರೆ ಹೊಸ ನಿಯಮಗಳ ಪ್ರಕಾರ ಅವನು ತನ್ನ ಪಿಎಫ್ ಖಾತೆಯ ದೊಡ್ಡ ಭಾಗವನ್ನು ತಕ್ಷಣವೇ ಹಿಂಪಡೆಯಲು ಸಾಧ್ಯವಾಗಿದೆ. ಇಂತಹ ಅನೇಕ ಉದಾಹರಣೆಗಳು ದೇಶಾದ್ಯಂತ ಕಂಡುಬರುತ್ತಿವೆ. ಈ ಕಾರಣಕ್ಕಾಗಿಯೇ ಎರಡು ಸಾವಿರದ ಇಪ್ಪತ್ತೈದರ ಪಿಎಫ್ ಹೊಸ ನಿಯಮಗಳನ್ನು ಉದ್ಯೋಗಿಗಳ ಪರವಾದ ದೊಡ್ಡ ಸುಧಾರಣೆ ಎಂದು ಹೇಳಲಾಗುತ್ತಿದೆ. ಒಟ್ಟಾರೆ ಹೇಳಬೇಕಾದರೆ, ಉದ್ಯೋಗ ಭವಿಷ್ಯ ನಿಧಿ ಸಂಸ್ಥೆ ತಂದಿರುವ ಈ ಹೊಸ ನಿಯಮಗಳು ಉದ್ಯೋಗಿಗಳ ಹಣಕಾಸು ಅಗತ್ಯಗಳು ಮತ್ತು ನಿವೃತ್ತಿ ಭದ್ರತೆ ಎರಡೂ ನಡುವೆ ಸಮತೋಲನ ಸಾಧಿಸಲು ಪ್ರಯತ್ನಿಸುತ್ತಿವೆ. ಹಣ ಬೇಕಾದಾಗ ಸಹಾಯ ಮತ್ತು ಭವಿಷ್ಯಕ್ಕೆ ಉಳಿವು ಎರಡೂ ಈ ವ್ಯವಸ್ಥೆಯ ಉದ್ದೇಶ. ನಿಮ್ಮ ಪಿಎಫ್ ಖಾತೆಗೆ ಸಂಬಂಧಿಸಿದಂತೆ ಈ ಹೊಸ ನಿಯಮಗಳನ್ನು ಸರಿಯಾಗಿ ತಿಳಿದುಕೊಂಡು ಜಾಣ್ಮೆಯಿಂದ ಹಣಕಾಸು ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಅತ್ಯಂತ ಮುಖ್ಯ. ಈ ವಿಷಯಕ್ಕೆ ಸಂಬಂಧಿಸಿದ ಮುಂದಿನ ಎಲ್ಲಾ ನವೀಕರಣಗಳು, ಪ್ರಾಯೋಗಿಕ ಮಾರ್ಗದರ್ಶನ ಮತ್ತು ಉದ್ಯೋಗಿಗಳಿಗೆ ಉಪಯುಕ್ತ ಮಾಹಿತಿಯನ್ನು ನಾವು News for Karnataka ಮೂಲಕ ನಿಮಗೆ ನಿರಂತರವಾಗಿ ತಲುಪಿಸುತ್ತೇವೆ. ಧನ್ಯವಾದಗಳು.